Audio Jungle.
Birthday to you. Happy birthday to you. Happy
54ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಹೆಮ್ಮೆಯ ಹಾಗೂ ಗೌರವಾನ್ವಿತ ನಮ್ಮ ಗುರುಗಳಾದ ಮತ್ತು ತೇಜ ಪ್ರಭು ಸಂಪಾದಕರು ಶ್ರೀ ಸುಭಾಷ ಗಡ್ಕರಿ ಅವರ ಹುಟ್ಟುಹಬ್ಬ ನಿಮಿತ್ತ ಹೂಗುಚ್ಛ ನೀಡಿ ಕೇಕ್ ಕಟ್ ಮಾಡಿ ಶುಭ ಕೋರಿದರು ಮತ್ತು ಸಿಹಿ ಹಂಚಿದರು. ಸುಭಾಷ ಗಡ್ಕರಿ ಅವರು ಕನ್ನಡ ಪರ ಹೋರಾಟಗಾರರು, ಯುವಕರ ಸಂಘಟಕರು, ಬಡವರ ಸಹಾಯ ಮಾಡುವ ಸಮಾಜ ಸೇವಕರು. ಗಡಿಭಾಗದಲ್ಲಿ ತೇಜ ಪ್ರಭು ಪತ್ರಿಕೆ ಮೂಲಕ ಎಲ್ಲರಿಗೆ ಚಿರಪರಿಚಿತರು. ಎಲ್ಲರ ಮನದಾಳದಲ್ಲಿ ಸದಾ ನಗು ನಗುತ್ತಾ ಇರುವವರು. ಇವರ ಮುಂದಿನ ಭವಿಷ್ಯಕ್ಕೆ ಶುಭವಾಗಲಿ. ಮತ್ತೊಮ್ಮೆ ಮಗದೊಮ್ಮೆ 54ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ರಿಟೇಕ್. ಹಾರ್ದಿಕ ಶುಭಾಶಯಗಳು. ವರದಿಗ
ತೇಜ್ ಪ್ರಭು ಸಂಪಾದಕರ 54ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಬಡ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಮೊದಲು ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ನಂತರ ಸಂಕಲ್ಪ ಅಪಾರ್ಟ್ಮೆಂಟ್ನಲ್ಲಿರುವ ಕೆಫೆಯಲ್ಲಿ ಪತ್ರಕರ್ತರ ಸಂಘ ಸಂಕೇಶ್ವರ್ ಇವರ ವತಿಯಿಂದ ಕೂಡ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಇಲ್ಲಿ ಉಪಸ್ಥಿತಿ ಪವನ್ ಕನಗಲಿ ಗೌರವ ಅಧ್ಯಕ್ಷರು, ಕುಮಾರ್ ಗುಡ್ಸಿ ಅಧ್ಯಕ್ಷರು, ಆನಂದ್ ಸಿಂಧೆ ಉಪಾಧ್ಯಕ್ಷರು, ಆನಂದ್ ಬೊಮ್ಮಣ್ಣವರ್ ಕಾರ್ಯದರ್ಶಿಗಳು, MK Momin ಖಜಾಂಚಿಯವರು, ಸದಸ್ಯರಾದ ಶಶಾಂಕ್ ಮಾಳಿ, ಶಿವಾನಂದ ಪದ್ಮಣ್ಣವರ್, ಸಚಿನ್ ಕಾಂಬ್ಳೆ, ಸಚಿನ್ ಸಾವಂತ್, ಸರ್ಜೇರಾವ್ ಗಾಯಕ್ವಾಡ್, ಗಣೇಶ್ ಮಲ್ವಾದಿ ಎಲ್ಲರೂ ಕೂಡಿ ಶುಭಾಶಯಗಳನ್ನು ಕೋರಿದರು. ಅದೇ ರೀತಿ ಕನಗಲದಲ್ಲಿ ಕೂಡ ಅವರ ಅಭಿಮಾನಿಗಳು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಸಂತೋಷ್ ನಿರ್ಮಲೆ, ಕುಮಾರ್ ರೆಂಟೆ ಹಾಗೂ ಮುಂತಾದವರ ಜೊತೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. TEJ PRABHU NEWS, Sankeshwar.
Happy birthday to you. Happy birthday to you. Happy birthday to you, sir. Happy birthday to you. Happy birthday to you. Happy birthday to you. Happy birthday to you, sir. Happy birthday to you. Happy birthday to you. Happy birthday to you. Happy birthday to you, sir. Happy birthday to you.